Atmosphere is very good in Karnataka. We are going to win almost all the 28 Lok Sabha seats because of Modi ji. Everywhere that wave is there. Naturally, we are going to win almost 28 seats. ಈಗಾಗಲೇ 14 ಲೋಕಸಭಾ ಚುನಾವಣೆ ಮುಗಿದಿದೆ. 14ರಲ್ಲಿ 14 ನಾವು ಗೆಲ್ತೇವೆ. ಇನ್ನು 14 ನಡೆಯೋದಿದೆ 7ನೇ ತಾರೀಕು. ಅದರಲ್ಲೂ ಸಹ ನಾವು ಎಲ್ಲ ಸೀಟನ್ನು ಗೆಲ್ತೇವೆ ಅನ್ನೋ ವಿಶ್ವಾಸ ಇದೆ. 28ಕ್ಕೆ 28 ಗೆಲ್ಲಬೇಕು ಅಂತೇಳಿ ನಾವು ನಮ್ಮ ಕಾರ್ಯಕರ್ತ ವಿಶೇಷ ಶ್ರಮ ಹಾಕ್ತಾ ಇದ್ದೇವೆ. ಅದರಲ್ಲಿ ಯಶಸ್ವಿ ಆಗ್ತೇವೆ ಅನ್ನೋ ಸಂಪೂರ್ಣ ವಿಶ್ವಾಸ ನನಗಿದೆ. ಧನ್ಯವಾದ, ನಮಸ್ಕಾರ.
ಪ್ರಜ್ವಲ್ ರೇವಣ್ಣ ಪ್ರಕರಣ ಪಕ್ಷಕ್ಕೆ ಹಿನ್ನಡೆ ಆಗ್ತಾ ಇದೆ, ಮೈತ್ರಿಗೆ ಹಿನ್ನಡೆ ಆಗ್ತಾ ಇದೆ ಪ್ರಜ್ವಲ್ ರೇವಣ್ಣ ಪ್ರಕರಣ ಅಂತ ಹೇಳಿ ಚರ್ಚೆ.
ನಾನು ಅದ್ರ ಯಾವುದು ಕಾಮೆಂಟ್ ಮಾಡೋಕ್ಕೆ ಇಷ್ಟಪಡೋದಿಲ್ಲ. ಧನ್ಯವಾದ.